ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, welcome back to my YouTube channel. ಇವತ್ತಿನ ವಿಡಿಯೋ ಬಂದು ಲೈಫ್ನಲ್ಲಿ ಯಾವ ರೀತಿ ತುಳಿದವ್ರ ಮುಂದೆ ನೀವು ಬದುಕಬೇಕು ಅಂತ ಅಂದರೆ, ಯಾರಿಗೋಸ್ಕರ ನಾವು ಅಳಬೇಡಿ. ಯೋಗ್ಯತೆ ಇಲ್ಲದೆ ಇರೋರಿಗೋಸ್ಕರ ನೀವು ಅಳಕ್ಕೆ ಹೋಗಬೇಡಿ. ಯೋಗ್ಯತೆ ಇರೋರು ಯಾರು ಕೂಡ ನಮ್ಮನ್ನು ಅಳಿಸೋಕ್ಕೆ ಇಷ್ಟಪಡಲ್ಲ ಅಲ್ವಾ? ಯಾವ ಥರ ನಾವು ತುಳಿದವ್ರ ಮುಂದೆ ಕೆಲಸನ ಮಾಡಿ ತೋರಿಸ್ಬೇಕು, ಯಾವ ಥರ ಬೆಳಿಬೇಕು ಅಂತ ಅಂದರೆ, ನಾವು ಯಾರಿಗೋಸ್ಕರನೂ ಕಣ್ಣೀರನ್ನು ಹಾಕಬಾರ್ದು. ನಾವು ಕಣ್ಣೀರನ್ನು ಹಾಕಿದರೆ ಆ ಕಣ್ಣೀರಿಗೆ ಅವರು ಯೋಗ್ಯರಲ್ಲ. ಕಣ್ಣೀರಿಗೆ ನಾವು ಏನೋ ಒಂದು ಯೋಗ್ಯರು ಯಾರು ಕೂಡ ನಮಗೆ ಕಣ್ಣೀರನ್ನು ತರಿಸೋಕೆ ಇಷ್ಟಪಡಲ್ಲ. ಯೋಗ್ಯತೆ ನಮ್ಮ ಯೋಗ್ಯರು ಅಂತ ನಾನು ಹೇಳ್ತೇನೆ. ಯಾಕೆ ಅಂತಂದರೆ, ಅವರಿಗೋಸ್ಕರ ನಾವು ಅತ್ತು ಅಳೋದು ಕಷ್ಟಪಡೋದು ಏನೂ ಅವಶ್ಯಕತೆ ಇಲ್ಲ. ಬೇರೆದವ್ರಿಗೋಸ್ಕರ ಆ ಥರ ಎಲ್ಲ ಮಾಡೋದಕ್ಕಿಂತ ಯೋಗ್ಯತೆ ಇಲ್ಲದೆ ಇರೋರಿಗೋಸ್ಕರ ಯಾಕೆ ಅದನ್ನೆಲ್ಲ ನಾವು ಮಾಡಬೇಕು? ಯೋಗ್ಯತೆ ಇರೋರು ಯಾರು ಕೂಡ ನಮ್ಮನ್ನು ಅಳಿಸೋಕ್ಕೆ ಮೊದಲೇ ಮಾತು ಇಷ್ಟಪಡಲ್ಲ. ನಾವೊಂದು ಹೆಂಗೆ ಬದುಕೋಕ್ಕೆ ಇಷ್ಟಪಡಬೇಕು ಲೈಫ್ನಲ್ಲಿ ಅಂದರೆ, ಒಂದು ದೀಪ ಇರುತ್ತೆ ಗೊತ್ತಾ? ಹೇಗೆ ಅಂತಂದರೆ, ಒಂದು ದೀಪ ಅನ್ನೋದು ಎಲ್ಲರ ಮನೆಯಲ್ಲೂ ಬೇರೆ ಬೇರೆ ದೀಪ ಹತ್ತಲ್ಲ. ಬಡವ್ರ ಮನೆಯಲ್ಲಿ ಬೇರೆ ಹತ್ತತ್ತಾ, ಶ್ರೀಮಂತರ ಮನೆಯಲ್ಲಿ ಬೇರೆ ಹತ್ತುತ್ತಾ? ಇಲ್ಲ. ಇವಾಗ ಬಡವ್ರ ಮನೆಯಲ್ಲಿ ಹೋಗಿ ದೀಪ ಹಚ್ಚಿದ್ರು ಕೂಡ ಒಂದೇ ಥರ ದೀಪ ಉರಿಯುತ್ತೆ. ಮತ್ತು ನಾವು ಎಂಥ ದೊಡ್ಡ ಬಂಗ್ಲೆಗೆ ಹೋಗಿ, ಅರಮನೆಗೆ ಹೋಗಿ, ಎಂಥ ದೊಡ್ಡ ರಾಜನ ಮನೆಗೆ ಹೋಗಿ ಬಿಟ್ಟು ನಾವು ದೀಪನ ಹಚ್ಚಿದರೆ ಅದೇ ದೀಪ ಸೇಮ್ ಅಲ್ಲಿನೂ ಕೂಡ ಉರಿಯುತ್ತೆ ಅಲ್ವಾ? ಇವಾಗ ಒಂದು ಕ್ಲಾಸ್ ಇರುತ್ತೆ, ಒಂದೊಂದು ತಾಸಿಗೆ ಒಂದೊಂದು ಥರ ಕ್ಲಾಸ್ ಚೇಂಜ್ ಆಗ್ತಾ ಹೋಗುತ್ತೆ. ಹಾಗೆ ನಮ್ಮ ಲೈಫ್ನಲ್ಲಿ ಕೂಡ ದಿನಕ್ಕೊಂದೊಂದು ಥರ ಹೊಸ ಅನುಭವವನ್ನು ನಾವು ಕಲಿತಾ ಮುಂದೆ ಸಾಗಬೇಕು. ಇಲ್ಲಿ ಜೀವನದಲ್ಲಿ ಏಕಾಂಗಿಯಾಗಿರೋದನ್ನು ಮೊದಲು ನಾವು ಕಲಿಬೇಕು. ಯಾಕಂತಂದರೆ ಜೀವನದಲ್ಲಿ ಯಾರೂ ನಮ್ಮ ಜೊತೆಗೆ ಕೊನೆ ತನಕ ಅಂತೂ ಇರಲ್ಲ. ಅದು ಮಾತ್ರ ನಿಮಗೂ ಗೊತ್ತು, ನನಗೂ ಗೊತ್ತು, ಎಲ್ಲರಿಗೂ ಕಾಮನ್ನಾಗಿ ಗೊತ್ತಿರುತ್ತೆ. ಸೊ ಹಾಗಾಗಿ ಒಬ್ಬರೇ ಬದುಕೋದನ್ನು ನಾವು ಕಲಿಬೇಕು ಲೈಫ್ನಲ್ಲಿ. ಅವರಿಲ್ಲ ಇವರಿಲ್ಲ ಅಂತ ಬೇಡ, ನನ್ನಷ್ಟಕ್ಕೆ ನಾನಿದ್ದೀನಿ ಅನ್ನೋದೊಂದು ನಮ್ಮ ಮೇಲೆ ನಮಗೆ ಮೊದಲೇ ಮಾತು ನಂಬಿಕೆ ಇಟ್ಕೊಂಡು ಒಬ್ಬರೇ ಇರೋದನ್ನು, ನಾವು ಏಕಾಂಗಿಯಾಗಿ ಇರೋದನ್ನು ರೂಢಿ ಮಾಡ್ಕೋಬೇಕು. ನಮ್ಮ ಜೀವನದಲ್ಲಿ ಎಷ್ಟೇ ಕಷ್ಟ ಬರಲಿ ನಮಗೆ, ಈ ನಾನು ಹೇಳುವಂಥ ಒಂದು ಎರಡು ಮೂರು ಒಂದು ಇದನ್ನು ನೀವು ಯಾವತ್ತೂ ಅವುಗಳನ್ನು ಮರಿಬೇಡಿ. ಯಾವ ಅಂತಂದರೆ, ಮೊದಲೇದಾಗಿ ಬಂದುಬಿಟ್ಟು ನಮ್ಮ ಕುಟುಂಬವನ್ನು ನಾವು ಯಾವತ್ತೂ ಮರಿಬಾರ್ದು. ಮತ್ತು ಎರಡನೇದಾಗಿ ಬಂದುಬಿಟ್ಟು ನಮ್ಮ ಘನತೆ ಏನಿದೆ ಅದನ್ನು ಮರಿಬಾರ್ದು. ಮತ್ತು ನಮ್ಮ ಹೃದಯವಂತಿಕೆ ಅಂತಂದರೆ ನಮ್ಮ ಮನಸ್ಸಲ್ಲಿ ಏನಿದೆ ಅದನ್ನು ನಾವು ಯಾವತ್ತೂ ಮರಿಬಾರ್ದು. ನಮ್ಮ ಮನಸ್ಸಲ್ಲಿ ಏನು ಇಟ್ಕೊಂಡಿರ್ತೀವಿ ಅದನ್ನು ಯಾವತ್ತೂ ನಾವು ಮರಿಬಾರ್ದು. ಶೂರರು ಅಂತಾರೆ ಗೊತ್ತಾ, ಅವು ಆ ಥರ ನಾವು ಬದುಕೋಕೆ ಇಷ್ಟಪಡಬೇಕು ಹೊರತಾಗಿ ಹೇಡಿ ಥರ ಬದುಕೋಕೆ ನಾವು ಇಷ್ಟಪಡಬಾರ್ದು. ನೀವು ಮಾಡಿದ ಒಂದು ಏನೇ ಒಂದು ಕೆಲಸನ ನೀವು ಇಲ್ಲದೇ ಇರುವಾಗನೂ ಅವರು ಒಳ್ಳೆಯದನ್ನು ನೆನಪು ಮಾಡ್ಕೋತಾರೆ ಗೊತ್ತಾ, ಅವರನ್ನು ನೀವು ಇಷ್ಟಪಡಿ. ಅಂದರೆ ಅಂಥವರಿಗೆ ನೀವು ರಕ್ಷಣೆ ಕೊಡಿ. ಅಂದರೆ ನಿಮ್ಮ ಬಗ್ಗೆ ಹಿಂದೆ ಮಾತಾಡ್ತಾರೆ ಅಂತ ಹೇಳ್ತಾರೆ ಗೊತ್ತಾ, ಕೆಟ್ಟದಾಗಿ ಮಾತಾಡೋರು ಬೇಡ. ನಿಮ್ಮ ಬಗ್ಗೆ ಮುಂದನೂ ಅದೇ ಥರ ಇರ್ತಾರೆ, ನೀವು ಇಲ್ಲದೇ ಇರುವಾಗ ನಿಮ್ಮ ಬಗ್ಗೆ ಒಳ್ಳೆಯದನ್ನು ಹೇಳ್ತಾರೋ ಅಂಥ ಜನರಿಗೆ ನೀವು ರಕ್ಷಣೆ ಕೊಡಿ, ಅವರೊಟ್ಟಿಗೆ ನೀವು ಇರಿ. ಅವರೇ ನಿಮ್ಮ ನಿಜವಾದ ಸ್ನೇಹಿತರಾಗಿರ್ತಾರೆ ಇಲ್ಲಿ.
ಅದು ಬಂದ್ಬಿಟ್ಟು ಹಿಂದೊಂದು ಮುಂದೊಂದು ಇರ್ತಾರೆ ನೋಡಿ, ಅವ್ರು ಯಾವತ್ತೂ ನಿಮ್ಮ ನಿಜವಾದ ಸ್ನೇಹಿತರಾಗೋಕ್ಕೆ ಲೈಫ್ನಲ್ಲಿ ಸಾಧ್ಯನೇ ಇಲ್ಲ. ಅವರು ಈ ಥರ ಅಂದರು, ಇವರು ಈ ಥರ ಅಂದರು ಅಂತ ಹೇಳ್ಬಿಟ್ಟು ನಾವು ಕ್ಷಣ ಕ್ಷಣಕ್ಕೂ ಯೋಚನೆ ಮಾಡ್ತಾ ಇರ್ತೀವಿ. ಯಾರು ಏನಂತಾರೋ ನಮ್ಮ ಬಗ್ಗೆ, ಹಿಂದೆ ಹೆಂಗದಾರೋ ಮುಂದೆ ಹೆಂಗಿದಾರೋ ಅಂತ ಹೇಳಿ ನಾವು ಯೋಚನೆ ಮಾಡ್ತಾ ಇರ್ತೀವಿ. ನಮಗೆ ಯಾರು ಅವಮಾನ ಮಾಡಿರ್ತಾರೋ ಅಂಥ ಮಾತುಗಳೇ ನಮಗೆ ಇಷ್ಟ. ಯಾಕೆ ಇಷ್ಟ ಅಂತಂದರೆ ಅವರಿಂದನೇ ನಾವು ಮುಂದೆ ಬರೋದು, ಛಲ ಬರೋದು. ಆವಾಗ ನಮ್ಗೆ ಅಂಥವ್ರಿಂದನೇ ನಮಗೆ ಛಲ ಬರೋದು. ಯಾರು ಟೀಕೆ ಮಾಡ್ತಾ ಇರ್ತಾರೆ, ಯಾರು ನಮ್ಮನ್ನು ಕೆಟ್ಟದ್ದು ಬಯಸ್ತಾ ಇರ್ತಾರೋ, ಯಾರು ನಮಗೆ ಇದು ಮಾಡ್ತಾ ಇರ್ತಾರೋ, ಆ ಥರ ಎಲ್ಲ ಅವರಿಂದನೇ ನಾವು ಲೈಫ್ನಲ್ಲಿ ಮುಂದೆ ಬರೋಕ್ಕೆ ಸಾಧ್ಯ ಆಗೋದು. ಇಲ್ಲ ಅಂತಂದರೆ ನಮಗೆ ಸಾಧನೆ ಮಾಡಬೇಕು ಅಂತ ಏನೂ ಇರೋದೇ ಇಲ್ಲ. ಯಾಕಂದರೆ ನಮಗೆ ಯಾರು ಏನೂ ಅನ್ನಲ್ಲ, ಯಾರು ಟೀಕೆ ಮಾಡಲ್ಲ. ಯಾರೋ ಒಬ್ಬರು ಅವಮಾನ ಮಾಡಿದ್ರೆ ಮಾತ್ರ ನಮಗೆ ಒಂದು ಛಲ ಅನ್ನೋದು ನಮ್ಮ ಮನಸ್ಸಲ್ಲಿ ಬರುತ್ತೆ. ಆವಾಗ ನಾವು ಏನಾದರೂ ಒಂದು ಮೆಟ್ಟಿಲನ್ನು ಹತ್ಬೋದು. ತುಳಿದವರ ಮುಂದೆ ಬದುಕೋಕೆ ಒಂದು ಎರಡು ಕೆಲಸನ ಮಾಡಿ ಸಾಕು ನೀವು ಲೈಫ್ನಲ್ಲಿ. ಆವಾಗ ನೀವು ಅವ್ರ ಮುಂದೆ ಎದ್ದೇಳೋದು ಗ್ಯಾರಂಟಿ. ಅಂತಂದರೆ ಅವ್ರ ಮುಂದೆ ನೀವು ಸಕ್ಸಸ್ಸನ್ನು ಕಂಡು ಅವ್ರ ಮುಂದೆ ನೀವು ಗೆಲುವನ್ನು ತೋರಿಸ್ಬೋದು. ಯಾವ ಥರ ಅಂತ ನಾನು ಹೇಳ್ತೇನೆ. ಮೊದಲನೇದಾಗಿ ಬಂದುಬಿಟ್ಟು ಅವರಿಗಿಂತಲೂ ಒಂದು ದೊಡ್ಡ ಗುರಿಯನ್ನು ಮುಟ್ಟೋ ಒಂದು ಮುಟ್ಟಬೇಕು ಅಂತ ಒಂದು ನಾವು ಛಲವನ್ನು ತೊಟ್ಟು ಅವ್ರಿಗಿಂತ ಒಂದು ದೊಡ್ಡ ಸಾಧನೆಯನ್ನು ಮಾಡಿ ಅವರಿಗೆ ತೋರಿಸ್ಬೇಕು. ಇದು ಮೊದಲನೇದಾಗಿ. ಮತ್ತು ಸೆಕೆಂಡ್ ಬಂದುಬಿಟ್ಟು ಯಾವ ಥರ ಅವ್ರಿಗಿಂತ ದೊಡ್ಡ ಸಾಧನೆ ಮಾಡಬೇಕು ಅಂತ ಅಂದರೆ ಅವ್ರ ವೇನಲ್ಲಿನೇ ಹೋಗಿ ಅವ್ರಿಗಿಂತಲೇ ದೊಡ್ಡ ಸಾಧನೆ ಹೇಗೆ ಮಾಡ್ಬೋದು ಅಂತಂದರೆ ಮೊದಲು ಅವರು ಯಾವ ಒಂದು ಫೀಲ್ಡಲ್ಲಿದ್ದಾರೆ, ಯಾವ ಥರ ಇದ್ದಾರೆ ಅಂತ ಅದನ್ನು ನಾವು ಯೋಚನೆ ಮಾಡಬೇಕು. ಆ ಥರ ನಾವು ಅವ್ರಿಗಿಂತ ಒಂದು ದೊಡ್ಡ ಸಾಧನೆ ಮಾಡಿದಾಗ ಅವ್ರ ಮುಂದೆ ನಮಗೆ ಒಂಥರ ಹೆಮ್ಮೆ ಅನಿಸುತ್ತೆ. ಅವರಿಗೆ ಏನು ಅನಿಸುತ್ತೆ ಆವಾಗ, ಕೆಳಮುಖ ಆಗುತ್ತೆ ಅವರಿಗೆ. ನಾವು ಅವ್ರ ಮುಂದೆನೇ ಸಾಧನೆ ಮಾಡಿ ತೋರಿಸಿದಾಗ ಮಾತ್ರ ಅವರಿಗೆ ಈ ಥರ ಎಲ್ಲ ಆಗುತ್ತೆ. ಸೊ ಅದಕ್ಕೋಸ್ಕರ ನಾವು ಅವ್ರಿಗಿಂತ ಒಂದು ದೊಡ್ಡ ಸಾಧನೆನೇ ಮಾಡಬೇಕು ಅದೇ ಫೀಲ್ಡಲ್ಲಿ. It means ಅವ್ರು ಏನು ಇದ್ದಾರೋ, ಅವ್ರು ಯಾವ ಥರ ಇದ್ದಾರೋ ಅದಕ್ಕಿಂತ ಜಾಸ್ತಿ ಮಾಡಿ ತೋರಿಸೋಣ. ಹಠದಲ್ಲಿ ಇರಬೇಕು. ಹಠ ಅನ್ನೋದು ಮನುಷ್ಯನಿಗೆ ತುಂಬ ಇಂಪಾರ್ಟೆಂಟ್. ಅವ್ರಿಗೆ ಹಠ ಇದೆ ಅಂತಾರೆ ಅಷ್ಟೇ ಬಿಟ್ಟರೆ ಬೇರೆ ಏನೂ ಆಗಲ್ಲ. ಅದರಿಂದ ಹಠ ಇದ್ರೇ ಮುಂದೆ ಬರೋಕ್ಕೆ ಸಾಧ್ಯ. ಛಲ ಅನ್ನೋದು ನಮ್ಮ ಒಂದು ಇದರಲ್ಲಿ ಇರಬೇಕು. ಅದು ನಮ್ಮ ಕ್ಯಾರೆಕ್ಟ್ರಲ್ಲಿ ಛಲ ಅನ್ನೋದು ತುಂಬ ಇಂಪಾರ್ಟೆಂಟ್. ಅದನ್ನು ಯಾರೂ ಕಳ್ಕೊಬೇಡಿ. ಛಲ ಅನ್ನೋದು ಇಟ್ಕೊಳ್ಳಿ, ಮನಸ್ಸಲ್ಲಿ ಇಟ್ಕೊಂಡು ಮೂವ್ ಆಗಿ. ಮತ್ತು ಸೆಕೆಂಡ್ ಒನ್ ಬಂದುಬಿಟ್ಟು ಯಾವಾಗಲೂ ಅವ್ರ ಮುಂದೆ ನಗ್ತಾನೆ ಇರಬೇಕು ನಾವು. ಮನಸ್ಸೊಳಗೆ ಎಷ್ಟೇ ನೋವಿರಲಿ, ಏನೇ ಕಷ್ಟ ಬರಲಿ, ಎಷ್ಟೇ ನಮಗೆ ತೊಂದರೆ ಬರಲಿ, ನಾವು ಅವ್ರ ಮುಂದೆ ಬಿಟ್ಕೊಡ್ಬಾರ್ದು. ನಮಗೆ ಹೀಯಾಳಿಸಿದವ್ರ ಮುಂದೆ ನಾವು ಯಾವತ್ತೂ ಬಿಟ್ಕೊಡ್ಬಾರ್ದು. ಅವ್ರ ಮುಂದೆ ನಗ್ನಗ್ತಾನೇ ಇರಬೇಕು ನಾವು. ಈ ಲೈಫ್ನಲ್ಲಿ ಬದುಕು ಅನ್ನೋದು ಹೆಂಗೆ ಅಂತಂದರೆ ಎಲ್ಲ ಒಂದೊಂದು ಥರ ಪಾಠನ ಕಲಿಸ್ಕೊಡುತ್ತೆ ನಮಗೆ. ಅದಕ್ಕೋಸ್ಕರ ನಾವು ಯಾರ ಮುಂದೆನೂ ತಲೆ ಬಾಗಬಾರ್ದು. ಯಾರಿಗೂ ಯೋಗ್ಯತೆ ಇಲ್ಲದೆ ಇರೋರಿಗೋಸ್ಕರ ಯಾವತ್ತೂ ನಾವು ಕೊರಗಬಾರ್ದು ಅವ್ರಿಗೋಸ್ಕರ.
ಆಮೇಲೆ ಅವರಿಗೋಸ್ಕರ ಕಷ್ಟಪಡಬಾರ್ದು. ಯಾಕೆ ಕಷ್ಟಪಡಬೇಕು? ಯೋಗ್ಯತೆ ಇದ್ದರೆ ಮಾತ್ರ ಅವರು ಅವರಿಗೋಸ್ಕರ ಕಷ್ಟಪಡಬೇಕು. ಆ ಯೋಗ್ಯತೆನೇ ಅವರಿಗಿಲ್ಲ ಅಂತಂದರೆ ಅವ್ರಿಗೋಸ್ಕರ ಕಷ್ಟಪಡೋ ಅಗತ್ಯ ಇಲ್ಲ. ಮತ್ತು ಅವ್ರಿಗೋಸ್ಕರ ನಾವು ಕಷ್ಟಪಡ್ತಾ ಇದ್ದೀವಿ, ಕೊರಗ್ತಾ ಇದ್ದೀವಿ ಅಂತ ಅಂದರೆ ಅವರು ಯೋಗ್ಯರು ಅಲ್ಲ ಅಂತ ಅರ್ಥ ಮಾಡ್ಕೋಬೇಕು ನಾವು. ಯಾಕೆಂತಂದರೆ ಎಲ್ಲರೂ ಒಂದೇ ಥರ ಇರಲ್ಲ. ಸ್ವಲ್ಪ ಜನ ನಮ್ಮನ್ನು ಇಷ್ಟಪಟ್ಟಿದ್ದೀವಿ ಅಂತ ಅನ್ನಿಸ್ತಾರೆ, ಸ್ವಲ್ಪ ಜನ ಇಷ್ಟಪಟ್ಟವರಂತೆ ನಾಟಕನೂ ಮಾಡ್ತಾರೆ, ಸ್ವಲ್ಪ ಜನ ಮನಸ್ಸಿಂದ ಇಷ್ಟಪಡ್ತಾರೆ. ಹೇಳೋಕ್ಕಾಗಲ್ಲ ಯಾರು ಹೆಂಗೆ ಏನು ಅಂತ ಹೇಳಿಬಿಟ್ಟು ನಮಗೆ ಏನೂ ಗೊತ್ತಾಗಲ್ಲ. ಸೊ ಅದಕ್ಕೋಸ್ಕರ ನಾವು ಏನೇ ಒಂದು ನಿರ್ಧಾರ ತಗೋಬೇಕಂದ್ರೂ ಯೋಚನೆ ಮಾಡಬೇಕು. ಯಾರಿಗೋಸ್ಕರನೂ ನಾವು ಏನದು ನಮ್ಮದು ಯಾವುದನ್ನು ನಾವು ತ್ಯಾಗ ಮಾಡೋಕ್ಕೆ ಮೊದಲೇ ಮಾತು ಹೋಗಲೇಬಾರ್ದು. ತ್ಯಾಗ ಮಾಡಬೇಕು ಅಂದರೆ ಅದಕ್ಕೆ ಅವರು ಯೋಗ್ಯತೆ ಒಂದು ಇರಬೇಕು ಅವರಿಗೆ. ಆ ಯೋಗ್ಯತೆ ಇದ್ದರೆ ಮಾತ್ರ ನಾವು ಏನೋ ಒಂದು ನಮ್ಮದೇ ಅವ್ರ ಜೊತೆ ಇರೋ ಒಂದು ಬಾಂಡಿಂಗ್ ಏನಿದೆ ಅದನ್ನು ನಾವು ಬೆಳೆಸೋಕ್ಕೆ ಸಾಧ್ಯ ಆಗುತ್ತೆ. ಇಲ್ಲಾಂದರೆ ನಮಗೆ ಆ ಸಾಧ್ಯ ಆಗೋದೇ ಇಲ್ಲ. ಯಾವ ಥರ ಹೀಗೆ ಇರಬೇಕು ಅಂತ ಅದನ್ನು ನಾವು ಅರ್ಥ ಮಾಡ್ಕೋಬೇಕು, ಪ್ಲಸ್ ಅವರು ಕೂಡ ಅರ್ಥ ಮಾಡ್ಕೋಬೇಕು. ಸೊ ಈ ಥರ ನಾನು ಹೇಳ್ತಾ ಇದ್ದೀನಿ. ಯಾಕೆ ಅಂತಂದರೆ ತುಳಿಯೋರು 108 ಜನ ಇದ್ದರೆ ಅವ್ರ ಮುಂದೆ ಬದುಕಬೇಕು ಹೇಗೆ ಅಂತ ಹೇಳ್ಕೊಡೋಕ್ಕೆ ಯಾರೂ ಇರಲ್ಲ. ಇಲ್ಲಿ ನಮ್ಮಷ್ಟಕ್ಕೆ ನಾವು ಸ್ಟ್ರಗಲ್ ಮಾಡಿಕೊಂಡು ತುಳಿದವರ ಮುಂದೆ ಯಾವ ರೀತಿ ಬದುಕಬೇಕು ಅಂತ ನಾನು ಎರಡು ವಿಷಯಗಳನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೇನೆ. ಯಾವ ಥರ ಅಂತಂದರೆ, ಮೊದಲೇದಾಗಿ ಬಂದುಬಿಟ್ಟು ಅವರು ಮುಂದೆ ಯಾವತ್ತೂ ನಾವು ನಗ್ನಗ್ತಾನೆ ಇರಬೇಕು. ಮತ್ತು ಎರಡನೇದು ಬಂದುಬಿಟ್ಟು ಅವರ ಏನಾದ್ರು ಅವರು ಒಂದು ಯಾವುದೇ ಸಾಧನೆ ಮಾಡಿದರೂ ನಾವು ಅವ್ರಿಗಿಂತ ಒಂದು ಜಾಸ್ತಿ ಮಟ್ಟದಲ್ಲಿ ಇರಬೇಕು ಅಂತ ಹೇಳ್ಕೊಟ್ಟಿದ್ದೀನಿ. ಈ ಎರಡು ಕೆಲಸ ಮಾಡಿದರೆ ಸಾಕು, ನಾವು ತುಳಿದವರ ಮುಂದೆ ಹೆಂಗಿದ್ರೂ ನಾವು ಅವ್ರ ಮುಂದೆ ಬೆಳಿಬಹುದು ಅಲ್ವಾ? ಇಷ್ಟು ಹೇಳಿ ನನ್ನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಸೊ ಮತ್ತೆ ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಬೇರೆ ಒಂದು ಕಂಟೆಂಟ್ ಜೊತೆಗೆ ನಿಮಗೆ ಲೈಫ್ನಲ್ಲಿ ಯಾವ ಥರ ಬದುಕಬೇಕು ಅಂತ ಒಂದು ನಾನು ಡೇ ಬೈ ಡೇ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ನಿಮಗೆ ಯಾವ ಥರ ಮತ್ತೆ ನೆಕ್ಸ್ಟ್ ನಿಮಗೆ ಲೈಫ್ನಲ್ಲಿ ಯಾವ ಥರ ವಿಡಿಯೋ ಬೇಕು, ಹೇಗೆ ಏನು ಅಂತ ನನಗೆ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ನನ್ನ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ನ ಆನ್ ಮಾಡ್ಕೊಳ್ಳಿ, ಆಲ್ ಅಂತ ಸೆಲೆಕ್ಟ್ ಮಾಡಿಬಿಡಿ. ಆವಾಗ ನನ್ನ ವಿಡಿಯೋ ಎಲ್ಲ ಬಂದು ಫಸ್ಟ್ ನಿಮಗೆ ರೀಚ್ ಆಗುತ್ತೆ. So thank you for watching. ಮತ್ತೆ ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ನಮಸ್ಕಾರಗಳು ಸ್ನೇಹಿತರೆ.